Hello, hi friends. Friends, ನೀವು ತ್ರೀನಲ್ಲಿ ವಿಡಿಯೋ ನೋಡ್ತಿರಲ್ಲ, ಈ ವಿಡಿಯೋ ಗನಕ್ಕೆ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಆನಲ್ಲಿ ಇಟ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟೀರಿಯಲ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದೆ ಅಲೈಟ್ ಮೋಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲೈಟ್ ಮೋಷನಲ್ಲಿ ಬಂದುಬಿಟ್ಟು ನೀವು ವಿಡಿಯೋ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ಡೆಮೋ ಮುಖಾಂತರ ನೀವು ವಿಡಿಯೋ ನೋಡಿದ್ರಲ್ಲ, ಸೊ 5 ಮಿನಿಟ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬಂದು ಮಾತಾಡೋಣ.
ಕೊರಳ ಕೊಟ್ಟಿ ನಿನ್ನ ಗಂಡಾಗ, ಬಿಟ್ಟ ನಡದಿ ಗೆಳೆಯಾಗ. ಬ್ಯಾಡಾತೇನ ನನ್ನ ಸಂಗ, ಮರತ ಕುಂತಿದಿ ನನ್ನ ಯಂಗ. ಪ್ರೀತಿ ಬೀಜ ನನ್ನ ಎದಿಯಾಗ ಬಿತ್ತಿ ನಡದಿಯಲ್ಲ.
ಫ್ರೆಂಡ್ಸ್, ನಿಮಗೆ ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೊ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ. ನಾನು ಅಲೈಟ್ ಮೋಷನ್ ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಈ ಲೋಗೋ ತೆಗೆದು ಜಸ್ಟ್ ನಿಮ್ಮ ಫೋಟೋ ಹಾಕಿ ಯಾವ ಥರ ಇನ್ಸ್ಟಾಲ್ ಮಾಡ್ಕೋ ಅಂತ ನಿಮಗೆ ವಿಡಿಯೋದಲ್ಲಿ ತಪ್ಪದೆ ತಿಳಿಸ್ಕೊಡ್ತೀನಿ, ಬನ್ನಿ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಶಿವಕಾಂತ್ ಅಣ್ಣ ಫೋಟೋ ಸಿಂಪಲಾಗಿ ಹಾಕೊಂಡು ಹೋಗ್ತೀನಿ ನಾನು. ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ ಬಾಳಣ್ಣನ ಫೋಟೋ ಎಲ್ಲ ಫ್ರೆಂಡ್ಸ್, ತುಂಬ ಈಸಿ ಇದೆ. ಬರೀ ಮೂರೇ ಮೂರು ಫೋಟೋ ಕೊಟ್ಟಿದ್ದೀನಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಫೋಟೋ ಈ ಥರ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇಷ್ಟೇ. ಯಾವ ಥರ ಬಂದಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು ಅಲೈಟ್ ಮೋಷನಲ್ಲಿ, ನಿಮಗೆ ಚೆನ್ನಾಗಿ ಬಂದಿದೆ ಇಲ್ಲ ಅಂತ. ಸೊ ಇಲ್ಲಿ SA edit Shankar ಅಂತಿದೆ. ಸೊ ಅದನ್ನು ಭಾಳ ಜನ ಕೇಳಿದ್ರೆ, ಅಣ್ಣ ಹೆಸರು ಚೇಂಜ್ ಮಾಡೋಕ್ಕೆ ಬರ್ತಿಲ್ಲ ಅಂತ. ಸೊ ಅದನ್ನು ಯಾವ ಥರ ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಇಲ್ಲಿ ಕಾಣ್ತಾರೆ ಸ್ಪೆಲ್ಲಿಂಗ್ SA edit Shankar ಅಂತ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಎಡಿಟಿಂಗ್ ಅಂತಿದೆ ನೋಡಿ, ಎ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸೊ ಸ್ಪೆಲ್ಲಿಂಗ್ ಬರುತ್ತೆ, ಓಕೆನಾ? ಸ್ಪೆಲ್ಲಿಂಗ್ ಸೊ ಕ್ಯಾನ್ಸಲ್ ಮಾಡಿಬಿಟ್ಟು SA edit Shankar. So ಆವಾಗ ನಿಮಗೆ ಕನ್ನಡಲ್ಲಿತ್ತು ತಾನೇ, ಇವಾಗ ಇಂಗ್ಲೀಷಲ್ಲಿ ಮಾಡಿದ್ದೀನಿ. ಸೊ ಇದೇ ಥರ ಚೇಂಜ್ ಮಾಡ್ಕೋಬೇಕು, ಓಕೆನಾ? ಸೊ ಡೌನ್ಲೋಡ್ ಮಾಡೋದು ಯಾವ ಥರ ಇನ್ಸ್ಟಾಲ್ ಮಾಡ್ಕೋದು ನಿಮ್ಮ ಫೋಟೋ ಆ್ಯಪ್ಸಲ್ಲಿ ಬರಬೇಕಾದ್ರೆ, ಇಲ್ಲಿ ಕಾಣ್ತಾ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸೊ ಡೌನ್ಲೋಡ್ ಆಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.